ಕಾರ್ತಿಕ ಮಾಸದ ವಿಶೇಷತೆಗಳು. ಒಂದು, ದೇವರುಗಳಿಗೆ ಪ್ರಿಯವಾದ ತಿಂಗಳು. ಕಾರ್ತಿಕ ಮಾಸವನ್ನು ವಿಷ್ಣು ಮತ್ತು ಶಿವ ಇಬ್ಬರಿಗೂ ಪ್ರಿಯವಾದ ಕಾಲವೆಂದು ಪುರಾಣಗಳಲ್ಲಿ ಹೇಳಲಾಗಿದೆ. ಈ ತಿಂಗಳಲ್ಲಿ ಭಕ್ತರು ವಿಷ್ಣುವಿಗೆ ತುಳಸಿ, ದೀಪ ಮತ್ತು ಹೂಗಳಿಂದ ಪೂಜೆ ಮಾಡಿದರೆ ಅಕ್ಷಯ ಪುಣ್ಯ ಲಭಿಸುತ್ತದೆ. ಎರಡು, ದೀಪದಾನದ ಮಹತ್ವ. ಕಾರ್ತಿಕ ಮಾಸದಲ್ಲಿ ಪ್ರತಿದಿನ ಸಂಜೆ ದೀಪವನ್ನು ಹಚ್ಚುವುದು ಅತ್ಯಂತ ಪುಣ್ಯದಾಯಕ. ಇದರಿಂದ ಅಂಧಕಾರ, ಪಾಪ, ದುಃಖ ದೂರವಾಗಿ ಜ್ಞಾನ ಮತ್ತು ಶಾಂತಿ ಉಂಟಾಗುತ್ತದೆ ಎಂಬುದು ನಂಬಿಕೆ. ದೇವಾಲಯಗಳಲ್ಲಿ ಅಥವಾ ತುಳಸಿ ಗಿಡದ ಬಳಿ ದೀಪ ಹಚ್ಚುವುದು ವಿಶೇಷವಾಗಿರುತ್ತದೆ. ತುಳಸಿ ಪೂಜೆಯ ಮಹಿಮೆ. ಈ ತಿಂಗಳಲ್ಲಿ ತುಳಸಿ ವಿವಾಹ ನಡೆಯುತ್ತದೆ. ಶುಭ ದಿನ ಕಾರ್ತಿಕ ಶುದ್ಧ ದ್ವಾದಶಿ ಅಥವಾ ಏಕಾದಶಿ. ವಿಷ್ಣು ದೇವರ ತುಳಸಿ ವಿವಾಹದಿಂದ ಜೀವನದಲ್ಲಿ ದಾಂಪತ್ಯ ಶಾಂತಿ ಮತ್ತು ಆಯುಷ್ಯ ವೃದ್ಧಿಯಾಗುತ್ತದೆ. ಉಪವಾಸ ಮತ್ತು ಭಕ್ತಿ. ಕಾರ್ತಿಕ ತಿಂಗಳ ಸೋಮವಾರಗಳು ಶಿವನಿಗೆ ಮತ್ತು ಗುರುವಾರಗಳು ವಿಷ್ಣುವಿಗೆ ಉಪವಾಸ ಮಾಡಿದರೆ ಅತ್ಯಂತ ಫಲಪ್ರದ. ದಾಮೋದರ ವ್ರತ, ಕಾರ್ತಿಕ ಪೂರ್ಣಿಮೆ, ತುಳಸಿ ವಿವಾಹ, ಏಕಾದಶಿ ಮುಂತಾದ ವ್ರತಗಳು ಈ ತಿಂಗಳಲ್ಲಿ ಪ್ರಚಲಿತವಾಗಿರುತ್ತದೆ. ತೀರ್ಥಸ್ಥಾನದ ಮಹಿಮೆ. ಈ ತಿಂಗಳಲ್ಲಿ ಬೆಳಿಗ್ಗೆ ಸ್ನಾನ ಮಾಡಿ ಸೂರ್ಯನಿಗೆ ಅರ್ಘ್ಯ ನೀಡಿ ದೇವರ ನಾಮಸ್ಮರಣೆ ಮಾಡಿದರೆ ಅಶ್ವಮೇಧ ಯಾಗದ ಫಲ ಸಿಗುತ್ತದೆ ಎಂಬುದು ನಂಬಿಕೆ. ಗಂಗಾ, ಯಮುನಾ ಅಥವಾ ಸ್ಥಳೀಯ ಪವಿತ್ರ ನದಿಗಳಲ್ಲಿ ಸ್ನಾನ ಮಾಡುವುದು ಅತ್ಯಂತ ಶ್ರೇಯಸ್ಕರ. ಧ್ಯಾನ, ಜಪ, ಪಠಣ. ಈ ಸಮಯದಲ್ಲಿ ವಿಷ್ಣು ಸಹಸ್ರನಾಮ, ಶಿವಸ್ತೋತ್ರ, ಗೀತಾಪಠಣ ಅಥವಾ ರಾಮನಾಮ ಜಪ ಮಾಡಿದರೆ ಅಪಾರ ಪುಣ್ಯ ಲಭಿಸುತ್ತದೆ. ಮನಸ್ಸು ಶಾಂತವಾಗಲು ಮತ್ತು ಭಕ್ತಿ ಹೆಚ್ಚಲು ಇದು ಅತ್ಯುತ್ತಮ ಕಾಲ. ಕಾರ್ತಿಕ ಪೂರ್ಣಿಮೆ. ಕಾರ್ತಿಕ ಮಾಸದ ಪೂರ್ಣಿಮೆ ದಿನ ಅತ್ಯಂತ ಶ್ರೇಷ್ಠ ದಿನ. ದೀಪೋತ್ಸವ ಶಿವ ಮತ್ತು ವಿಷ್ಣುವಿಗೆ ಸಮರ್ಪಣೆ. ಆಕಾಶ ದೀಪ ಹಚ್ಚುವುದು ಈ ದಿನದ ವಿಶೇಷ ಆಚರಣೆ. ಬದುಕಿನಲ್ಲಿ ಬೆಳಕು, ಶಾಂತಿ ಮತ್ತು ಸಾತ್ವಿಕತೆ ತರಲು ಕಾರ್ತಿಕ ಮಾಸ ಅತ್ಯುತ್ತಮ ಕಾಲ ಎಂದು ಶಾಸ್ತ್ರಗಳು ಹೇಳುತ್ತವೆ. ವಿಡಿಯೋ ಇಷ್ಟ ಆದಲ್ಲಿ ದಯವಿಟ್ಟು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಓಂ ಅಂತ ಕಮೆಂಟ್ ಮಾಡಿ. ಧನ್ಯವಾದಗಳು.